ಸರ್ವರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಯಾದವರ ಅಂತ್ಯ ಹೇಗಾಯ್ತು ಅಂತ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲಾಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಒಮ್ಮೆ ಯಾದವ ಕುಮಾರರು ತಮಾಷೆಗಾಗಿ Krishna ನ ಮಗ ಸಾಂಬನಿಗೆ ಗರ್ಭಿಣಿ ಸ್ತ್ರೀಯಂತೆ ವೇಷ ತೊಡಿಸಿ ಋಷಿಗಳಿದ್ದಲ್ಲಿಗೆ ಕರೆದುಕೊಂಡು ಹೋಗಿ, ಈಕೆಯು ಎಂತಹ ಮಗುವನ್ನು ಹಡೆಯುವಳು ಎಂದು ಕೇಳಿದಾಗ, ಸಿಟ್ಟಿಗೆ ಶಾಪಕ್ಕೆ ಖ್ಯಾತರಾದ ದುರ್ವಾಸರು ಕೋಪಾವಿಷ್ಟರಾಗಿ ನಿಮ್ಮ ವಂಶನಾಶಕ್ಕೆ ಕಾರಣವಾದ ಉಕ್ಕಿನ ಮುಸಲವನ್ನು ಹಡೆಯುವಳು ಎಂದು ಹೇಳಿ ಅಲ್ಲಿಂದ ಹೊರಟು ಹೋದರು. ಮುಂದೆ ಋಷಿವಾಕ್ಯದಂತೆ ಸಾಂಬನ ಸ್ತ್ರೀ ವೇಷವನ್ನು ತೆಗೆದಾಗ ಒಂದು ಒನಕೆ ಕೆಳಗೆ ಬಿತ್ತು. ಋಷಿಶಾಪ ಫಲಿಸದಿರಲೆಂದು ಉಗ್ರಸೇನ ರಾಜನು ತನ್ನ ಭಟರಿಂದ ಅದನ್ನು ಸಮುದ್ರದ ಬಂಡೆಯಲ್ಲಿ ತೇದು ಉಳಿದ ತುಂಡನ್ನು ನೀರಿಗೆ ಎಸೆಯುತ್ತಾರೆ. ಆ ಮುಸಲವನ್ನು ತೇದ ತೀರದಲ್ಲಿ ಅದರಿಂದ ಹರಿದ ನೀರು ಜೊಂಡು ಹುಲ್ಲಿಗೆ ಸೇರಿ ಅದು ಈಟಿಯಂತೆ ಗಟ್ಟಿಯಾಗಿ ಬೆಳೆಯಿತು. ರಾಮ ಸಮುದ್ರಕ್ಕೆ ಎಸೆದ ಚೂರನ್ನು ಒಂದು ಮೀನು ನುಂಗಿತು. ಇತ್ತ ಮಸಲವು ಪ್ರತ್ಯಕ್ಷವಾದ ಗಳಿಗೆಯಿಂದ ದ್ವಾರಕೆಯಲ್ಲಿ ಅನರ್ಥಕಾರಿ ಅಪಶಕುನಗಳಾಗಲು ಯಜ್ಞಶಾಲೆಗಳಲ್ಲಿ ಹಾವು ಚೇಳುಗಳು ಕಾಣಿಸಿಕೊಂಡವು. ನರಿಗಳು ವಿಚಿತ್ರವಾಗಿ ಊಳಿಡಲು ಪ್ರಾರಂಭಿಸಿದವು. ರಾತ್ರಿ ಮಲಗಿದ್ದ ಯಾದವರ ಕೈ ಕಾಲುಗಳ ಬೆರಳುಗಳನ್ನು ಇಲಿ ಹೆಗ್ಗಣಗಳು ತಿನ್ನಲು ಪ್ರಾರಂಭಿಸಿದವು. ಇದಕ್ಕಿಂತ ಹೆಚ್ಚಾಗಿ ಕರಾಳ ಮುಖದ ಭೂತವೊಂದು ಮನೆ ಮನೆಗಳಲ್ಲಿ ಕಾಣಿಸಿಕೊಂಡು ಮಾಯವಾಗುತ್ತಿತ್ತು. ಇದರಿಂದ ಭಯಗೊಂಡ ಯಾದವರು ಉಗ್ರಸೇನನ ಆಸ್ಥಾನಕ್ಕೆ ಬಂದು ತಮ್ಮ ದುಃಖವನ್ನು ತೋಡಿಕೊಂಡರು. ಆಗ Krishna ನು ವೃದ್ಧರು, ಮಕ್ಕಳು ಮತ್ತು ಸ್ತ್ರೀಯರನ್ನು ಬಿಟ್ಟು ಮಿಕ್ಕೆಲ್ಲರೂ ಪ್ರಭಾಸ ಕ್ಷೇತ್ರಕ್ಕೆ ಹೋಗಿ ದೋಷ ಪರಿಹಾರಕ್ಕಾಗಿ ಉತ್ತಮ ಧರ್ಮ ಕಾರ್ಯಗಳನ್ನು ಮಾಡೋಣ ಎಂದು ಸೂಚಿಸಿದನು. ಆದರೆ ಉಗ್ರಸೇನ, ವಸುದೇವ, ದೇವಕಿ ಮುಂತಾದವರು ದ್ವಾರಕೆಯಲ್ಲೇ ಉಳಿದರು. ಮಿಕ್ಕವರು ಬಲರಾಮ Krishna ರ ನೇತೃತ್ವದಲ್ಲಿ ಪ್ರಭಾಸ ಕ್ಷೇತ್ರಕ್ಕೆ ಬಂದು ಧರ್ಮ ಕಾರ್ಯಗಳನ್ನು ಪ್ರಾರಂಭಿಸಿದರು. ಆದರೆ ಗಾಂಧಾರಿಯ ಶಾಪ, ದುರ್ವಾಸ ಋಷಿಗಳ ಶಾಪ ಹಾಗೂ Krishna ನ ಮಾಯೆ ಎಲ್ಲವೂ ನಿಧಾನವಾಗಿ ಫಲಕೊಡಲು ಪ್ರಾರಂಭಿಸಿದವು. ಒಂದೆರಡು ದಿನ ಯಾದವರು ಸರಿಯಾಗಿಯೇ ಇದ್ದರು. ನಂತರ ಬಹುತೇಕ ಯಾದವರು ಮೈರೇಯ ಎಂಬ ಮದಿರೆಯನ್ನು ಕುಡಿದು ಮದೋನ್ಮತ್ತರಾದರು. ಸುರೆಯನ್ನು ಕುಡಿದ ಅವರು ಧರ್ಮ ಕರ್ಮಗಳನ್ನು ಮರೆತರು, ಉಚಿತಾನುಚಿತಗಳನ್ನು ಗಾಳಿಗೆ ತೂರಿದರು, ಬಲರಾಮ Krishna ರನ್ನೇ ಧಿಕ್ಕರಿಸಿದರು. ಹಿಂದಿನ ಘಟನೆಗಳನ್ನು ಜ್ಞಾಪಿಸಿಕೊಂಡು ಒಬ್ಬರನ್ನೊಬ್ಬರು ನಿಂದಿಸಲು ಪ್ರಾರಂಭಿಸಿದರು. ಸಾತ್ಯಕಿಯು ಕೃತವರ್ಮನನ್ನು ಹೀಯಾಳಿಸುತ್ತಾ, ರಾತ್ರಿ ಅಶ್ವತ್ಥಾಮನೊಂದಿಗೆ ಕಳ್ಳನಂತೆ ಪಾಂಡವರ ಶಿಬಿರಗಳಿಗೆ ನುಗ್ಗಿ ಕಗ್ಗೊಲೆ ಮಾಡಿದ ನೀನೆಂತಹ ವೀರ!
ಎಂದು ಹೇಳಿ ಕೃತವರ್ಮನ ತಲೆಯನ್ನು ಕತ್ತರಿಸಿಯೇ ಬಿಟ್ಟನು. ನಂತರ ಕೃತವರ್ಮನ ಅನುಯಾಯಿಗಳನ್ನು ಕೊಲ್ಲಲು ಪ್ರಾರಂಭಿಸಿದನು. ಇದರಿಂದ ಕುಪಿತಗೊಂಡ ಕೃತವರ್ಮನ ಅನುಚರರು ತಮ್ಮಲ್ಲಿದ್ದ ಎಂಜಲು ಪಾತ್ರೆಗಳಿಂದಲೇ ಸಾತ್ಯಕಿಯನ್ನು ಹೊಡೆದು ಕೊಂದರು. ಸಾತ್ಯಕಿಯ ರಕ್ಷಣೆಗೆ ಹೋದ ಪ್ರದ್ಯುಮ್ನ, ಅನಿರುದ್ಧ, ಚಾರುದೇಷ್ಣ ಮುಂತಾದವರೂ ಸಹ ಹತರಾದರು. ಇದನ್ನು ನೋಡಿದ ಬಲರಾಮ Krishna ರು ಅಲ್ಲಿ ಬೆಳೆದಿದ್ದ ಜಂಡು ಹುಲ್ಲನ್ನು ಕಿತ್ತು ಯಾದವರನ್ನು ಹೊಡೆಯಲು ಪ್ರಾರಂಭಿಸಿದರು. ವಿಧಿ ವಿಪರೀತವಾದಾಗ ಹಗ್ಗವೇ ಹಾವಾಗುವಂತೆ ಜೊಂಡು ಹುಲ್ಲು ಮಾರಣಾಂತಿಕವಾದ ಒನಕೆಯಾಯಿತು. ಆಗ ಅಸಂಖ್ಯಾತ ಯಾದವರು ಸತ್ತರು. ಮಿಕ್ಕ ಯಾದವರೂ ಸಹ ಜೊಂಡು ಹುಲ್ಲನ್ನು ಕಿತ್ತು ಹೋರಾಡಿ ಎಲ್ಲರೂ ಮರಣ ಹೊಂದಿದರು. ರಾಶಿ ರಾಶಿ ಹೆಣಗಳು ಬಿದ್ದವು. ಆಶ್ಚರ್ಯವೆಂದರೆ ಯಾವೊಬ್ಬನಿಗೂ ಪಲಾಯನ ಮಾಡಿ ಪ್ರಾಣವನ್ನು ಉಳಿಸಿಕೊಳ್ಳಬೇಕೆಂಬ ಬುದ್ಧಿ ಹುಟ್ಟಲಿಲ್ಲ. ಎಲ್ಲರ ನಾಶವಾದ ಮೇಲೆ ಬಲರಾಮನು ಅಲ್ಲಿಂದ ಹೊರಟು ಏಕಾಂತ ಸ್ಥಳಕ್ಕೆ ಬಂದು ಧ್ಯಾನಸ್ಥನಾಗಿ ಕುಳಿತನು. ಅವನ ಬಾಯಿಯಿಂದ ಸರ್ಪವೊಂದು ಹೊರಬಂದು ಆದಿಶೇಷನ ರೂಪವನ್ನು ಪಡೆದು ಸಮುದ್ರದ ಮೂಲಕ ತನ್ನ ಸ್ವಸ್ಥಾನಕ್ಕೆ ಮರಳಿತು. ತನ್ನ ಅವತಾರ ಕಾರ್ಯ ಮುಗಿಯಿತು ಎಂದು ತಿಳಿದ Krishna ನು ಅಲ್ಲಿಂದ ಹೊರಟು ಒಂದು ಅಶ್ವತ್ಥ ವೃಕ್ಷದ ಕೆಳಗೆ ಮಲಗಿದನು. ಆಗ ಪರಮಾತ್ಮನು ತನ್ನ ಎಡಗಾಲನ್ನು ಬಲಗಾಲ ಮೇಲೆ ಹಾಕಿದ್ದನು. ಅವನ ಎದುರಿಗೆ ಚಿಕ್ಕ ಪೊದೆಯು ಇದ್ದುದರಿಂದ Krishna ನ ಆಕಾರ ಯಾರಿಗೂ ಕಾಣಿಸದೆ ಅವನ ಕೆಂಪಾದ ಕಮಲದಂತಿದ್ದ ಪಾದವು ಮಾತ್ರ ಕಾಣುತ್ತಿತ್ತು. ಮೀನು ನುಂಗಿದ ಒನಕೆಯ ಉಳಿದ ಭಾಗವನ್ನು ತನ್ನ ಬಾಣದ ಅಲುಗನ್ನಾಗಿ ಮಾಡಿಕೊಂಡಿದ್ದ ಒಬ್ಬ ವ್ಯಾಧ ಜರನು ಅಲ್ಲಿಗೆ ಬಂದು Krishna ನ ಪಾದವನ್ನು ಮೃಗದ ಮುಖವೆಂದು ಭ್ರಮಿತನಾಗಿ ಬಾಣವನ್ನು ಪ್ರಯೋಗಿಸಿದನು. ಬಾಣವು ಸ್ವಾಮಿಯ ಎಡಗಾಲಿನ ಹೆಬ್ಬೆರಳನ್ನು ಭೇದಿಸಿತು. ನಂತರ ಜರನು ಅಲ್ಲಿಗೆ ಹೋಗಿ ನೋಡಿದಾಗ ಭಗವಂತನೇ ಮಲಗಿರುವುದನ್ನು ಕಂಡು ಭಯದಿಂದ ನಡುಗುತ್ತಾ, ಪ್ರಭೂ, ನನ್ನ ಅಪರಾಧವನ್ನು ಕ್ಷಮಿಸು ಎಂದು ಪ್ರಾರ್ಥಿಸುತ್ತಾ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಭಗವಂತನು ವ್ಯಾಧನನ್ನು ಸಮಾಧಾನ ಮಾಡಿ, ವ್ಯಾಧ, ಭಯಪಡಬೇಡ. ಇದೆಲ್ಲ ನನ್ನ ಇಚ್ಛೆಯಂತೆ ನಡೆದಿದೆ. ನೀನು ನೆಪ ಮಾತ್ರ, ನೀನು ಮರಣಾನಂತರ ಉನ್ನತ ಲೋಕಗಳನ್ನು ಪಡೆಯುತ್ತೀಯ ಎಂದು ಅನುಗ್ರಹಿಸಿ ಕಳುಹಿಸಿದನು. ಈ ಮಾಹಿತಿಯು ನಿಮಗಿಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.